ನಿಮ್ಮ ಹೈಕಮಾಂಡ್ ಇಷ್ಟೊಂದು ವೀಕ ಸರ್ ಕರ್ನಾಟಕದ ವಿಚಾರ?
ವೀಕ್ ಏನಿಲ್ರಿ, ಅವ್ರಿಗೇನಾಗ್ಬಿಟ್ಟದೆ, ಇನ್ನೂ ಯಡಿಯೂರಪ್ಪನ ಪ್ರಭಾವ ಭಾಳ ಐತೆ ರಾಜ್ಯದಾಗ. ಲಿಂಗಾಯತರು ಒಬ್ಬನೇ ನಾಯಕ ಅನ್ನೋದು ಇನ್ನೂ ಗುಂಗು ಹೋಗಿಲ್ಲ. ಈಗಾಗಲೇ ಆ ಗುಂಗು ಹೋಗ್ಬೇಕಾಗಿತ್ತು. ಯಾಕಂದ್ರೆ ಕಲ್ಯಾಣ ಕರ್ನಾಟಕ ಸ್ವಚ್ಛ ಆಗೋಯ್ತು ಲೋಕಸಭೆ. ಇವ್ರು ಎಲ್ಲೆಲ್ಲಿ ಲಿಂಗಾಯತ ಬೆಲ್ಟ್ನಲ್ಲೇ ಪೂರ್ತಿ ಉತ್ತರ ಕರ್ನಾಟಕದಲ್ಲಿ BJP ಈ ಸಲ ಹೋಯ್ತು. ಆದರೂ ಮ್ಯಾಗಿನವ್ರು ಏನೂ ತಿಳ್ಕೊಂಡಿಲ್ಲ. ಇನ್ನೂ ಯಡಿಯೂರಪ್ಪಾಜಿ का बहुत प्रभाव है, हमारा विजयेंद्र जी बहुत कर्मठ कार्यकर्ता है. ನಮಗಿದೇ ಕತಿ ಹೊಡಿತಾರೆ ಹೋದ್ಕೊಳ್ಳ.
ಸುಧಾಕರ್ಗೆ ಇಡೀ ಚಿಕ್ಕಬಳ್ಳಾಪುರ ಏನ್ ಬರ್ಕೊಟ್ಟಿಲ್ಲ, ದುರಂಕಾರ ಮಾತಾಡಬಾರ್ದು ಪ್ರಮುಖರು ಪ್ರೀತಮ್ ಗೌಡ್ರು ಹೇಳಿರೋದು.
ಯಾರು ಯಾರು ಅಂದಾರೆ? ಎಂತವನ್ ಹೆಸರು ತೆಗಿತೀರಿ? ಸುಮ್ಮನೆ ಚಲೋ ಆರಾಮ ಇದೀವಿ ಈಗ. ಹಾಂ, ಹೋಗಿ ಕಾಂಗ್ರೆಸ್ನಾಗ ಏನು ರಿಸರ್ವೇಷನ್ ಯಾವ್ದಾಗೈತೆ ಕೇಳ್ಕೊಂಡು ಬರ್ರಿ.
ಸುಧಾಕರ್ ಅವ್ರು ನಿನ್ನೊಂದು ಮಾತು ಹೇಳಿದ್ರು ಸರ್.
ಪ್ರಧಾನ ಕಾರ್ಯದರ್ಶಿ ಅಲ್ವ ಸರ್ ಅವರು?
ಹಾಂ, ಯಾವ್ದು ಯಾರಿಗ್ರಿ?
ಪ್ರಧಾನ ಕಾರ್ಯದರ್ಶಿ ಅಲ್ವ?
ಯಾರಿಗೆ? ಅದು ವಿಜಯೇಂದ್ರ, ನಮಗಲ್ಲ.
ನಿಮ್ಮ ಹೈಕಮಾಂಡ್ ಇಷ್ಟೊಂದು ವೀಕ ಸರ್ ಕರ್ನಾಟಕದ ವಿಚಾರ?
ವೀಕ್ ಏನಿಲ್ರಿ, ಅವ್ರಿಗೇನಾಗ್ಬಿಟ್ಟದೆ, ಇನ್ನೂ ಯಡಿಯೂರಪ್ಪನ ಪ್ರಭಾವ ಭಾಳ ಐತೆ ರಾಜ್ಯದಾಗ. ಲಿಂಗಾಯತರು ಒಬ್ಬನೇ ನಾಯಕ ಅನ್ನೋದು ಇನ್ನೂ ಗುಂಗು ಹೋಗಿಲ್ಲ. ಈಗಾಗಲೇ ಆ ಗುಂಗು ಹೋಗ್ಬೇಕಾಗಿತ್ತು. ಯಾಕಂದ್ರೆ ಕಲ್ಯಾಣ ಕರ್ನಾಟಕ ಸ್ವಚ್ಛ ಆಗೋಯ್ತು ಲೋಕಸಭೆ. ಇವ್ರು ಎಲ್ಲೆಲ್ಲಿ ಲಿಂಗಾಯತ ಬೆಲ್ಟ್ನಲ್ಲೇ ಪೂರ್ತಿ ಉತ್ತರ ಕರ್ನಾಟಕದಲ್ಲಿ BJP ಈ ಸಲ ಹೋಯ್ತು. ಆದರೂ ಮ್ಯಾಗಿನವ್ರು ಏನೂ ತಿಳ್ಕೊಂಡಿಲ್ಲ. ಇನ್ನೂ ಯಡಿಯೂರಪ್ಪಾಜಿ का बहुत प्रभाव है, हमारा विजयेंद्र जी बहुत कर्मठ कार्यकर्ता है. ನಮಗಿದೇ ಕತಿ ಹೊಡಿತಾರೆ ಹೋದ್ಕೊಳ್ಳ.
ಸುಧಾಕರ್ಗೆ ಇಡೀ ಚಿಕ್ಕಬಳ್ಳಾಪುರ ಏನ್ ಬರ್ಕೊಟ್ಟಿಲ್ಲ, ದುರಂಕಾರ ಮಾತಾಡಬಾರ್ದು ಪ್ರಮುಖರು ಪ್ರೀತಮ್ ಗೌಡ್ರು ಹೇಳಿರೋದು.
ಯಾರು ಯಾರು ಅಂದಾರೆ? ಎಂತವನ್ ಹೆಸರು ತೆಗಿತೀರಿ? ಸುಮ್ಮನೆ ಚಲೋ ಆರಾಮ ಇದೀವಿ ಈಗ. ಹಾಂ, ಹೋಗಿ ಕಾಂಗ್ರೆಸ್ನಾಗ ಏನು ರಿಸರ್ವೇಷನ್ ಯಾವ್ದಾಗೈತೆ ಕೇಳ್ಕೊಂಡು ಬರ್ರಿ.
ಸುಧಾಕರ್ ಅವ್ರು ನಿನ್ನೊಂದು ಮಾತು ಹೇಳಿದ್ರು ಸರ್.
ಪ್ರಧಾನ ಕಾರ್ಯದರ್ಶಿ ಅಲ್ವ ಸರ್ ಅವರು?
ಹಾಂ, ಯಾವ್ದು ಯಾರಿಗ್ರಿ?
ಪ್ರಧಾನ ಕಾರ್ಯದರ್ಶಿ ಅಲ್ವ?
ಯಾರಿಗೆ? ಅದು ವಿಜಯೇಂದ್ರ, ನಮಗಲ್ಲ.
ನಿಮ್ಮ ಹೈಕಮಾಂಡ್ ಇಷ್ಟೊಂದು ವೀಕ ಸರ್ ಕರ್ನಾಟಕದ ವಿಚಾರ?
ವೀಕ್ ಏನಿಲ್ರಿ, ಅವ್ರಿಗೇನಾಗ್ಬಿಟ್ಟದೆ, ಇನ್ನೂ ಯಡಿಯೂರಪ್ಪನ ಪ್ರಭಾವ ಭಾಳ ಐತೆ ರಾಜ್ಯದಾಗ. ಲಿಂಗಾಯತರು ಒಬ್ಬನೇ ನಾಯಕ ಅನ್ನೋದು ಇನ್ನೂ ಗುಂಗು ಹೋಗಿಲ್ಲ. ಈಗಾಗಲೇ ಆ ಗುಂಗು ಹೋಗ್ಬೇಕಾಗಿತ್ತು. ಯಾಕಂದ್ರೆ ಕಲ್ಯಾಣ ಕರ್ನಾಟಕ ಸ್ವಚ್ಛ ಆಗೋಯ್ತು ಲೋಕಸಭೆ. ಇವ್ರು ಎಲ್ಲೆಲ್ಲಿ ಲಿಂಗಾಯತ ಬೆಲ್ಟ್ನಲ್ಲೇ ಪೂರ್ತಿ ಉತ್ತರ ಕರ್ನಾಟಕದಲ್ಲಿ BJP ಈ ಸಲ ಹೋಯ್ತು. ಆದರೂ ಮ್ಯಾಗಿನವ್ರು ಏನೂ ತಿಳ್ಕೊಂಡಿಲ್ಲ. ಇನ್ನೂ ಯಡಿಯೂರಪ್ಪಾಜಿ का बहुत प्रभाव है, हमारा विजयेंद्र जी बहुत कर्मठ कार्यकर्ता है. ನಮಗಿದೇ ಕತಿ ಹೊಡಿತಾರೆ ಹೋದ್ಕೊಳ್ಳ.
ಸುಧಾಕರ್ಗೆ ಇಡೀ ಚಿಕ್ಕಬಳ್ಳಾಪುರ ಏನ್ ಬರ್ಕೊಟ್ಟಿಲ್ಲ, ದುರಂಕಾರ ಮಾತಾಡಬಾರ್ದು ಪ್ರಮುಖರು ಪ್ರೀತಮ್ ಗೌಡ್ರು ಹೇಳಿರೋದು.
ಯಾರು ಯಾರು ಅಂದಾರೆ? ಎಂತವನ್ ಹೆಸರು ತೆಗಿತೀರಿ? ಸುಮ್ಮನೆ ಚಲೋ ಆರಾಮ ಇದೀವಿ ಈಗ. ಹಾಂ, ಹೋಗಿ ಕಾಂಗ್ರೆಸ್ನಾಗ ಏನು ರಿಸರ್ವೇಷನ್ ಯಾವ್ದಾಗೈತೆ ಕೇಳ್ಕೊಂಡು ಬರ್ರಿ.
ಸುಧಾಕರ್ ಅವ್ರು ನಿನ್ನೊಂದು ಮಾತು ಹೇಳಿದ್ರು ಸರ್.
ಪ್ರಧಾನ ಕಾರ್ಯದರ್ಶಿ ಅಲ್ವ ಸರ್ ಅವರು?
ಹಾಂ, ಯಾವ್ದು ಯಾರಿಗ್ರಿ?
ಪ್ರಧಾನ ಕಾರ್ಯದರ್ಶಿ ಅಲ್ವ?
ಯಾರಿಗೆ? ಅದು ವಿಜಯೇಂದ್ರ, ನಮಗಲ್ಲ.